ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳನ್ನು ಕೋರ್ತಾ ಇಡೀ ರನ್ನ ನಾಡಿನ ಜನತೆಗೆ ಒಂದು ಸುವರ್ಣ ಅವಕಾಶ ಅಂತ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಜನಧ್ವನಿ ಒಂದು ಚಾನಲ್ ಮೂಲಕ ಇಡೀ ರನ್ನ ನಗರಿಯ ಎಲ್ಲ ಜನತೆಗೂ ಅಷ್ಟೇ ಅಲ್ಲ, ಇಡೀ ನಾ ನಾಡಿನಾದ್ಯಂತ ಇವತ್ತು ಯೋಗವನ್ನು ಪ್ರಸಾರಗೊಳಿಸಲಿಕ್ಕೆ ನನಗೆ ಸಹಕರಿಸಿರ್ತಂಥ ಎಲ್ಲ ಮಾಧ್ಯಮ ವೃಂದಕ್ಕೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇವತ್ತಿನ ದಿನದಿಂದ ನಾವು ಸತತ ಒಂದು ತಿಂಗಳವರೆಗೂ ನಾವು ಯೋಗವನ್ನು ಮತ್ತು ಯೋಗದ ಜಾಗೃತಿಯನ್ನು ಮಾಡಲಿಕ್ಕೆ ಒಂದು ನಮ್ಮ ಕೈಲಾದಷ್ಟು ಪ್ರಯತ್ನವನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ನನ್ನ ಹೆಸರು ಆನಂದ್ ರಾಮಪ್ಪ ಬಂಗಿನವರಂತೇಳಿ. ಯೋಗದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದು ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಪ್ರ ನಾನು ಬೆನ್ನು ಕತ್ತು ನೇರವಾಗಿರಲಿ. ನಮಸ್ಕಾರ ಮುದ್ರೆಯಲ್ಲಿ ಕೂಡ್ತಾ ಇದ್ದೀವಿ. ದೀರ್ಘ ಉಸಿರಾಟ, ಇನ್ಹೇಲ್ ಡೀಪ್ಲಿ, ಎಕ್ಸೇಲ್ ಡೀಪ್ಲಿ. ಉಸಿರನ್ನು ದೀರ್ಘವಾಗಿ ತಗೊಳ್ತಾ ಓಂಕಾರವನ್ನು ಉಚ್ಚಾರ ಮಾಡ್ತೀವಿ. ಓಂಕಾರವನ್ನು ಉಚ್ಚಾರ ಮಾಡಬೇಕಾದ್ರೆ ಅಕಾರ, ಊಕಾರ ಮತ್ತು ಮಕಾರಗಳ ಉಚ್ಚಾರದೊಂದಿಗೆ ಓಂಕಾರವನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಅಕಾರ ನಾಭಿಯ ಭಾಗದಿಂದ, ಹಾಗೆ ಊಕಾರ ಗಂಟಲು ಭಾಗದಿಂದ, ಹಾಗೆ ಮಕಾರ ಮೆದುಳು ಭಾಗದಿಂದ ಉತ್ಪತ್ತಿಯಾಗಿ ಒಟ್ಟಾರೆ ಓಂಕಾರ ನಮ್ಮನ್ನು ಸಂಪೂರ್ಣ ಸಿದ್ಧಗೊಳಿಸುತ್ತೆ. ಆಸನಗಳ ಮುಕ್ತಾಯಕ್ಕೆ ಅಂತಿಮ ಹಂತದಲ್ಲಿ ನಾವು ಪ್ರಾರ್ಥನೆಯನ್ನು ಹೇಳ್ತಾ, ಮುಕ್ತಾಯ ಪ್ರಾರ್ಥನೆಯನ್ನು ಹೇಳ್ತಾ ಇವತ್ತಿನ ಅಭ್ಯಾಸವನ್ನು ಮುಗಿಸೋಣ. ಕುಳಿತುಕೊಳ್ಳುವಂಥ ಆಸನಕ್ಕೆ ಹೋಗ್ತೀರಿ. ಯಾವುದೇ ಧ್ಯಾನಾತ್ಮಕ ಸ್ಥಿತಿಯಲ್ಲಿ ತಾವು ಕೂಡ್ಬೋದು. ಎರಡು ಕೈಗಳನ್ನು ಚಿನ್ಮುದ್ರೆ, ಬೆನ್ನು ಕತ್ತು ನೇರವಾಗಿರಲಿ. ನಮಸ್ಕಾರ ಸ್ಥಿತಿಗೆ ಬರ್ತೀರಿ. ತ್ರೀ ಟೈಮ್ಸ್ ಓಂಕಾರವನ್ನು ಹೇಳ್ತಾ ಅಂತಿಮ ಪ್ರಾರ್ಥನೆಯನ್ನು ಹೇಳೋಣ. ಓಂ. ಓಂ.